ಶ್ರೀಮತೇ ರಾಮಾನುಜಾಯ ನಮಃ. ಮೇಲುಕೋಟೆಯಲ್ಲಿ ಶ್ರೀ ಚಲುವನಾರಾಯಣ ಸ್ವಾಮಿಯ ದೇವಸ್ಥಾನದಲ್ಲಿ ಉತ್ಸವಗಳು ಮುಡಿಗಾಗಿ ಪ್ರಸಿದ್ಧ. ಚಲುವನಾರಾಯಣ ಸ್ವಾಮಿ ವಿವಿಧ ರೀತಿಯ ಮುಡಿಗಳನ್ನು ಧರಿಸ್ಕೊಳ್ತಾನೆ. ನೀವೆಲ್ಲ ನೋಡಿರ್ಬೋದು. ಇದು ಮೊದಲನೇದಾಗಿ ತೆಪ್ಪೋತ್ಸವದಿಂದ ಹಿಡಿದು ಈ ವೈರಮುಡಿಯ ದಿನದ ತನಕ ಮುತ್ತು ಮುಡಿಯನ್ನು ಧರಿಸ್ಕೊಳ್ತಾನೆ. ಇದು ನಮ್ಮ ಶ್ರೀಮತಿ ಶಾಲಿನಿ ಮಾಡಿರುವಂತಹ ಈ ಯತಿರಾಜದಾಸರ್ ಗುರುಪೀಠದಲ್ಲಿರುವಂತಹ ಸಿದ್ಧವಾಗಿರುವಂತಹ ಮುತ್ತುಮುಡಿ. ಚಲುವನಾರಾಯಣ ಸ್ವಾಮಿಯವರ ಮುತ್ತುಮುಡಿ ಹೇಗಿದೆಯೋ ಹಾಗೆ ಇದನ್ನು ಮಾಡಲಾಗಿದೆ. ಸೊ ಇಲ್ಲಿ ನೋಡ್ಬೋದು ನೀವು ಮುತ್ತುಮುಡಿಯನ್ನು ಮಾಡಿದಾಳೆ. ಅದೇ ರೀತಿ ಮುತ್ತುಮುಡಿಯ ಜೊತೆಯಲ್ಲಿಯೇ ನಾವು ಬೇರೆ ಮುಡಿಗಳನ್ನು ಕೂಡ ನೋಡ್ಬೋದು. ಈಗ ನೀವು ನೋಡ್ಬೋದು, ಇದೆಲ್ಲ ಮಾಮೂಲಿ ಕಿರೀಟಗಳಿವು. ಚಲುವನಾರಾಯಣ ಸ್ವಾಮಿಗೆ ನಿತ್ಯ ಧರಿಸುವಂತಹ ಕಿರೀಟ ಇದು. ಬೇರೆ ಬೇರೆ ಕಿರೀಟಗಳು. ಇಲ್ಲಿ ನೋಡಿದ್ರೆ ಇದು
மடம் சொன்னாங்க, கோயில் எதிர்க்க.
ಇದು ಶ್ರೀರಂಗನಾಥ ಸ್ವಾಮಿಗೆ ಇರುವಂತಹದ್ದು.
நாங்கள் சென்னையிலேருந்து வரோங்கம்மா. சுரேஷ்ன்றவர் அவர் தான் அனுப்பிச்சி வச்சாரு.
ಇದು ವೈರಮುಡಿ.
நம்ம ராமானுஜர் சாரோட பேசிட்டாங்க, அவங்களோட வந்து வீடியோலாம் எடுத்து அப்படின்னு சொல்லி அனுப்பிச்சி வச்சாரு.
ಇವತ್ತು ಈ ಚಲುವನಾರಾಯಣ ಸ್ವಾಮಿಯವರಿಗೆ ಧರಿಸುವಂತಹ ವೈರಮುಡಿ ಇದು. ವೈರಮುಡಿ ಎಲ್ಲ ನೋಡ್ಬೋದು. ಇದು ವೈರಮುಡಿ, ಇದು
நான் நீங்கள் சொன்னால் நான் எடுக்கிறேன்.
ವೈರಮುಡಿ. ಸೊ ಹಾಗಾಗಿ ಇದು ನೆಕ್ಸ್ಟು ನೋಡಿದ್ರೆ, ನೀವು ನೋಡಿದ್ರೆ ಇದು ರಾಜಮುಡಿ, ಕೃಷ್ಣರಾಜಮುಡಿ, ಹೀಗೆ ಎಲ್ಲ ಮುಡಿಗಳನ್ನು ಶಾಲಿನಿ ಇದನ್ನೆಲ್ಲ ಮಾಡಿ ಯಾರಿಗೆ ಅವಶ್ಯಕತೆ ಇದೆಯೋ, ಯಾರು ಚಲುವನಾರಾಯಣನ ಮುಡಿಗಳನ್ನು ಧರಿಸಬೇಕು ಅಂತ ಧರಿಸ್ತಾರೋ ದೇವರುಗಳಿಗೆ, ಅವರ ಮನೆಯ ದೇವರುಗಳಿಗೆ, ನಮ್ಮಲ್ಲಿಯೂ ಕೂಡ ಮನೆ ದೇವರಿಗೆ ಇವತ್ತು ಧರಿಸಲಾಗಿದೆ.
நான் சென்னையிலேருந்து வரேங்கம்மா.
ಅಂತಹ ಮುಡಿಗಳನ್ನು ಸಿದ್ಧ ಮಾಡಿ ಇಟ್ಟಿದ್ದಾಳೆ. ಇದೊಂದು ವಿಶೇಷವಾದಂತಹ ಒಂದು ಆಶ್ಚರ್ಯಕರವಾದಂತಹ ಒಂದು ಕಲೆ. ಈ ಕಲೆಯನ್ನು ಬೆಳೆಸಿ. ಇನ್ನೊಂದು ವೈರ್ಮುಡಿ ನೋಡ್ಬೋದು ನೀವು. ಇಲ್ಲೊಂದು ವೈರ್ಮುಡಿ ಇದೆ ನೋಡಿ. ಇದೊಂದು ವೈರ್ಮುಡಿ, ಇದೊಂದು ವೈರ್ಮುಡಿ, ಇದು ಮುತ್ತುಮುಡಿ, ಇದು ರಾಜಮುಡಿ, ಹೀಗೆ ಇನ್ನು ಪಾಂಡಿಯನ್ ಕೊಂಡೆ ಕಿರೀಟಗಳು ಇವೆಲ್ಲವನ್ನು ಧರಿಸಿರೋದನ್ನು ನೋಡ್ಬೋದು. ಈ ಥರದ್ದೆಲ್ಲ ಇವಳು ಮಾಡಿಟ್ಟಿದ್ದಾರೆ. ಯಾರಿಗಾದರೂ ಆಸಕ್ತರು ಇವರನ್ನ ಸಂಪರ್ಕಿಸಬಹುದು. ಶ್ರೀಮತಿ ರಾಮಾನುಜಾಯ ನಮಃ.